ಇವತ್ತು ನಮ್ಮ ಜೊತೆ ಲಕ್ಷ್ಮಿ ಅಂತ ಒಂದು 55 ವರ್ಷ ಆಗಿದೆ. ಅವರು ಈ ಹಿಂದೆ ನಮ್ಮ ಕ್ಲಿನಿಕ್ಗೆ ಬಂದಿದ್ರು. ಅವ್ರಿಗೆ ಬಲಭಾಗದಲ್ಲಿ ಸಿವಿಯರ್ ಆಗಿ ನೀ ಪೇಯ್ನ್ ಇತ್ತು ಅವ್ರಿಗೆ. ಸೊ ಒಂದು 5-6 ವರ್ಷ ಆಗಿದೆಯಲ್ಲಮ್ಮ ಬಂದು, 5-6 ವರ್ಷ ಆಗಿದೆ.
5.
ಆಗಿದೆ.
ಸೊ ಅವಾಗ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ವಿ. ಸೊ ಇದುವರೆಗೂ ಸಹ ಅವ್ರಿಗೆ ತೊಂದರೆ ಇರಲಿಲ್ಲ. ಈಗ ಒಂದು ಎಷ್ಟು ದಿವಸದಿಂದ ಸ್ಟಾರ್ಟ್ ಆಗಿದೆ ಪೇಯ್ನ್ ನಿಮಗೆ?
ஒரு 15 நாள்.
ಒಂದು 15 ದಿವಸದಿಂದ ಅವ್ರಿಗೆ ಪೇಯ್ನ್ ಬಂದಿತ್ತು. ಅವಾಗ ಇಂಜೆಕ್ಷನ್ ತೊಗೊಂಡು ಆಗಿದ್ಮೇಲೆ 5-5.5 ವರ್ಷ ಆಯ್ತಲ್ವಾ ತೊಗೊಂಡು, ನೋವಿತ್ತು ಅವಾಗ?
ನೋವಿಲ್ಲ.
ಹಾ, ಏನೇನಾಗ್ತಾ ಇತ್ತು ಅವಾಗ? ಫಸ್ಟಿಗೆ ಏನೇನಾಗ್ತಾ ಇತ್ತು? ಫಸ್ಟಿಗೆ ಏನ್ ತೊಂದರೆ ಆಗಿತ್ತು ನೀವು ಹೇಳಿ, ಕನ್ನಡದಲ್ಲಿ ಹೇಳಿ.
ಕಾಲು ನೋವು.
ಫಸ್ಟ್ ಫುಲ್ ಪೇನಿಗಿತ್ತು.
ಓಕೆ
ಇಂಜೆಕ್ಷನ್ ಆಗಿದ್ಮೇಲೆ ಸ್ವಲ್ಪ ಒಂದು 2 ಡೇಸ್ ಸ್ವಲ್ಪ ಪೇಯ್ನ್ ಇತ್ತು. ಆಮೇಲೆ ನಾರ್ಮಲ್ ಆಗಿ ಓಡಾಡೋಕ್ಕೆ ಚೆನ್ನಾಗಿತ್ತು.
ಓಕೆ ಓಕೆ. ಈಗ ಅಂದ್ರೆ ಒಂದು 6 ವರ್ಷದಿಂದ ಏನೂ ಸಹ ತೊಂದರೆ ಇರಲಿಲ್ಲ.
ಇಲ್ಲ ಇಲ್ಲ.
ಈಗ ಅದಾದ್ಮೇಲೆ ಇವಾಗ ಬಂದಿರೋದು.
ಹ್ಞೂ.
ಓಕೆ, ಈ ಒಂದು 5-6 ವರ್ಷದಲ್ಲಿ ನೀವು ನಿಮ್ಮ ಮಾಮೂಲಿ ಕೆಲಸ ನೀವು ಮಾಡ್ತಾ ಇದ್ರಾ?
ಹಾಂ, ಮಾಡ್ತಾರೆ.
ಎಲ್ಲ ಓಡಾಡೋದು ಅದೆಲ್ಲ ಮಾಡ್ತಾ ಇದ್ರ, ಕೆಲಸ ಎಲ್ಲ ಮಾಡೋದು ಎಲ್ಲ?
ಹಾಂ,
ಓಕೆ, ಅದಾದ್ಮೇಲೆ ಈಗ ಈ ಎರಡು ಕಾಲಿಗೆ ಬಂದಿದೆಯಾ, ಒಂದ್ ಕಾಲಿಗೆ ಬಂದಿದೆಯಾ?
இந்த காலும் கொஞ்சம்
ಸ್ವಲ್ಪ ಸ್ವಲ್ಪ ಇದೆ, ಇದರಲ್ಲಿ ಜಾಸ್ತಿ ಆಗಿದೆ.
ಸ್ವಲ್ಪ
ಜಾಸ್ತಿ.
ಓಕೆ, ಸೊ ಈಗ ನಾವು ಟ್ರೀಟ್ಮೆಂಟ್ ಕೊಟ್ಟಿದೀವಲ್ವಾ, ನಿಮಗೆ ಈ ಟ್ರೀಟ್ಮೆಂಟ್ ಬಗ್ಗೆ, ಈ ಇಂಜೆಕ್ಷನ್ಸ್ ಬಗ್ಗೆ ಏನಂತ ಅನ್ನಿಸ್ತು ನಿಮಗೆ? ಇಷ್ಟ ಏನಾಯ್ತು? 5-5.5 ವರ್ಷದಿಂದ ನಾವು ಕೊಡ್ಕೊಂಡ್ ಬಂದಿದ್ವಲ್ಲ, 5 ವರ್ಷದಲ್ಲಿ ಮುಂಚೆ ಬಂದಿರೋದು ನೀವು. ಸೊ 5.5 ವರ್ಷದಿಂದ ಇದುವರೆಗೂ ಸಹ ನಿಮಗೆ ಈ ಟ್ರೀಟ್ಮೆಂಟ್ ಹೇಗೆ ಅನ್ನಿಸ್ತು? ಯಾವ?
ಚೆನ್ನಾಗಿತ್ತು. ಅದಕ್ಕೆ ಮತ್ತೆ ಬಂದಿದ್ದು.
ಓಕೆ ಓಕೆ.
ಫೀಲು ಚೆನ್ನಾಗಿತ್ತು.
ಸೊ ಈಗ ನೀವು ನಿಮ್ಮ ಕೆಲಸನ ನೀವು ಮಾಡ್ಕೋಬಹುದು. ನಿಮ್ಗೆ ಯಾಕೆಂದ್ರೆ ನೀವು ಎರಡು ಕಾಲಲ್ಲಿ ಒಂದು ಈ ಕಾಲಲ್ಲಿ ಸ್ವಲ್ಪ ಇರೋದ್ರಿಂದ ಪೇಯ್ನು, ಈ ಕಾಲಿಗೆ ಸಪೋಸ್ ಈ ಕಾಲಿಗೆ ಏನಾದ್ರು ನಾವು ಟ್ರೀಟ್ಮೆಂಟ್ ಮಾಡಿದ್ರೆ ಈ ಕಾಲಿಗೆ ಬರುವಂತ ಚಾನ್ಸಸ್ ಇರುತ್ತೆ.
ಹ್ಞೂ. ಓಕೆ.
ಆದ್ರಿಂದ ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಈಗ ಎರಡು ಇಂಜೆಕ್ಷನ್ಸ್ ಕೊಟ್ಟಿದ್ದೀವಿ, ಎರಡು ಕಾಲ್ಗೂ ಸಹ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ.
ಹ್ಞೂ.
ಸೊ ಇವಾಗ ನೆಕ್ಸ್ಟ್ ನೀವು ಆರಾಮಾಗಿ ಓಡಾಡ್ಬೋದು, ಎಲ್ಲ ನಿಮ್ ಕೆಲಸ ಎಲ್ಲ ಮಾಡ್ಬೋದು. ಓಕೆ, ಸೊ ನಿಮಗೇನಾದ್ರೂ ತೊಂದರೆ ಅಥವಾ ಏನಾದ್ರೂ ಇದಿದ್ರೆ ಒಂದೂವರೆ ದಿವಸ ಪೇಯ್ನ್ ಇರುತ್ತೆ, ಅದಕ್ಕೆ ಹೆದರ್ಕೊಳಕ್ ಹೋಗ್ಬಾರ್ದು. ನಿಮ್ ನಾರ್ಮಲ್ ಕೆಲಸ ಮಾಡ್ಕೊಳ್ಳಿ.
ಹ್ಞೂ.
ನೀವು ಈ ಟ್ರೀಟ್ಮೆಂಟ್ ಬಗ್ಗೆ ಜನರಿಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ.
ಒಂದೇ ಮಾತು ಹೇಳಿದ್ರೆ ಹೇಗೆ?
<laughs>
ಇದುವರೆಗೂ ನಿಮಗೆ ಈ ಪ್ರಾಬ್ಲಮ್ ಬಂದಿರಲಿಲ್ಲ. 5.5 ವರ್ಷದ ಈಚೆ ನಾವು ಮಾಡಿದ ಟ್ರೀಟ್ಮೆಂಟ್ ಇದುವರೆಗೂ ನಿಮಗೆ ಬಂದಿರಲಿಲ್ಲ. ಈಗ ಹೇಗೆ ಅನಿಸ್ತಾ ಇದೆ? ಈ ಟ್ರೀಟ್ಮೆಂಟ್ ಚೆನ್ನಾಗಿದೆಯಾ ಇಲ್ವಾ?
ಚೆನ್ನಾಗಿದೆ, ಅದಕ್ಕೆ.
ಓಕೆ, thank you, ನಮಸ್ಕಾರ.